ಬಾಗಲಕೋಟೆ ಅಪರಿಚಿತರು ಅನ್ನುವಂಥದ್ದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ.
ಸೋಷಿಯಲ್ ಮೀಡ್ಯಾದವ್ರ ಕೆಲಸನೇ ಅದೇ ಅಲ್ವಾ? ಒಳ್ಳೇದು ಯಾರಾದರೂ ಮಾಡ್ತಾರಾ? ಅವಳೆ ಹಂಗೆ ಅಪರಿಚಿತ. Bijapur ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಬೇರೆ ಇದ್ವಾ? ಎರಡು ಸಾವಿರದ ನಾಲ್ಕರವರೆಗೆ ಮೂರರಿಂದನೇ ಬೇರೆ ಆಗಿದ್ದೀವಿ. ಆದರೆ ಜಿಲ್ಲೆ ಬೇರೆ ಆದರೆ ಮನಸ್ಸು ಬೇರೆ ಆಗಿದ್ದಾವೆ. ಮತ್ತು ಈಗೆಲ್ಲ ಬೇರೆ ಬೇರೆಯವರು, ಈಗ ಮೋದಿಯವರು ಹೋಗಿ ವಾರಣಾಸಿಗೆ ಯಾಕೆ ನಿಲ್ತಾರೆ? ಯಾಕೆ ಗುಜರಾತಲ್ಲಿ ನಿಲ್ಲೋದಿಲ್ಲ? ಬಟ್ ನಮ್ಮಲ್ಲಿ ಬೇರೆಯವ್ರು ಬಂದು ನಿಂತಿಲ್ವಾ? ಸಿದ್ದರಾಮಯ್ಯ ಸಾಹೇಬ್ರು ಬಾಗಲಕೋಟೆಗೆ ಬಂದು ನಿಂತಿಲ್ವಾ? ಪರಿಚಯ ಗಿರ್ಚಯ ಅದು ಸ್ಥಾನಿಕ ಅಸ್ಥಾನಿಕ ಅನ್ನೋದು ಅದು ಗೌಣ್ಯ. ಇದರಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಇಲ್ಲಿಯವ್ರು ಬೇರೆ ಕಡೆ ಹೋಗಿ ಬರ್ತಾರೆ, ಬೇರೆಯವ್ರು ಇಲ್ಲಿ ಬಂದು ನಿಲ್ತಾರೆ. ಮತ್ತು ನಾವು ಬೇರೆಯವ್ರನ್ನ ರಾಜ್ಯಸಭಾ ಮೆಂಬರ್ ಮಾಡೋದಿಲ್ವಾ? ಲೋಕಸಭೆಯಲ್ಲಿ ಅದನ್ನೇನು ಗಣನೆಗೆ ಬರೋದಿಲ್ಲ. ಇಡೀ ದೇಶದಲ್ಲಿ ಕೂಡ ಇವತ್ತು ಬಿ ಜೆ ಪಿ ವಿರೋಧಿ ಅಲೆ ಇದೆ. ಆದರೆ ನಮ್ಮಲ್ಲಿ ಒಂದು ಕೊರತೆ ಏನಿದೆ, ರಾಷ್ಟ್ರಮಟ್ಟದ ಒಬ್ಬ ನಾಯಕರನ್ನು ನಾವು ಹಿಂದಿ ಬೆಲ್ಟ್ನಲ್ಲಿ ಗುರುತಿಸಬೇಕಾಗಿತ್ತು. ರಾಹುಲ್ ಗಾಂಧಿಯವರು ಆ ದಿಶೆಯಲ್ಲಿ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಒಕ್ಕಟ್ಟಾಗಿದ್ದರೆ ಪ್ರಾಯಶಃ ಹೇಗೆ ವಾಜಪೇಯಿ ಅವ್ರ ಕಾಲದಲ್ಲಾಗಿತ್ತು ಅದೇ ರೀತಿ ಈ ಸರ್ತಿನೂ ಕೂಡ ಆಗ್ತದನ್ನುವಂಥ ಒಂದು ಸಂಕೇತ ಇವತ್ತು ಹೊರಬೀಳ್ತಾ ಇದೆ. ಜನರು ಬಹಳ ಆಶ್ಚರ್ಯಕರ ನಿರ್ಣಯ ತಗೋತಾರೆ ದೇಶದಲ್ಲಿ ಅನ್ನಿಸ್ತದೆ ನನಗೆ. ಆದರೆ ನಾವು ಆಡಳಿತದಲ್ಲಿ ಬರುವ ಮಟ್ಟಿಗೂ ಬಂದರೂ ಬರ್ಬೋದು. ಅಷ್ಟ ಜನರ ಮನಸ್ಸಿನಲ್ಲಿ ಇವತ್ತು ಯುವಕರಲ್ಲಿ ಆ ಭಾವನೆ ಇದೆ ಮತ್ತು ಬೇರೆ ಜಾತಿ ಜಾತಿಯಲ್ಲಿ ಕೂಡ ಇವತ್ತು ಸಂಘರ್ಷ ಭಾಳ ಆಗ್ತಾ ಇದೆ. ಅದ್ರೂ ಕೂಡ ಕೆಲವು ಕಡೆ ಇದೆ.
ಸರ್, ಬಾಗಲಕೋಟೆಯಲ್ಲಿ ಲೋಕಸಭಾ ಗೆಲ್ಲುವ ಅನ್ನುವಂಥದ್ದು.
ವಿಜಯಪುರ ವಿಜಯಪುರದ.
ನೀವು ಬರೀ ಮೀಡಿಯಾದವ್ರು ಏನು ಹೇಳ್ತಾ ಇದ್ದೀರಿ, ಮಂತ್ರಿಗಳ ಮಕ್ಕಳು ಅಂತ ಹೇಳಿ. ಮಂತ್ರಿಗಳ ಮಕ್ಕಳು ಸಮರ್ಥರು ಅಸಮರ್ಥರು ಅನ್ನೋದೇನಾರ ವಿಶ್ಲೇಷಣೆ ಮಾಡಿರ ನೀವು? ಸಮರ್ಥರು ಅಸಮರ್ಥರು ಅನ್ನೋದು ಮತ್ತು ಯಂಗ್ ಬ್ಲಡ್ಡು. ಇಷ್ಟು ಜನ ಐದು ಮಂದಿ ಹೆಣ್ಮಕ್ಳಿಗೆ ಯಾರಾದರೂ ಟಿಕೆಟ್ ಕೊಟ್ಟಿದ್ರೆ? ನಾವು ಬರೀ ಗ್ಯಾರಂಟಿ ಕೊಟ್ಟಿದ್ದು ಬಂದಿದ್ದೀವಿ. ನೀವು ಇವತ್ತು ಟಿಕೆಟು ಕೊಟ್ಟಿವಿ, ಅವ್ರನ್ನ ಪ್ರಮೋಟು ಮಾಡ್ತಾಯಿದ್ದೀವಿ. ಲೋಕಸಭೆಯಲ್ಲಿ ಇಂದಿಲ್ಲ ನಾಳೆ ವುಮೆನ್ಸ್ ಬಿಲ್ ಬಂದೇ ಬರಬೇಕು, ಅದಕ್ಕಿಂತಲೂ ಮೊದಲು ಪ್ರಿಪೇರ್ ಆಗ್ತಕ್ಕಂಥ ರಾಜ್ಯ ಕರ್ನಾಟಕ ಅಲ್ಲ. ಇದನ್ನ ಹೆಮ್ಮೆ ಪಡಬೇಕು. ಮತ್ತು ಎಷ್ಟು ಹದಿಮೂರು ಜನ ಯಂಗ್ಸ್ಟರ್ಸ್ ಇದ್ದಾರೆ, ಜಸ್ಟ್ ಮೂವತ್ತರೊಳಗಿರ್ತಕ್ಕಂಥ ಹುಡುಗರು ಇಬ್ಬರು ಮೂರು ಮಂದಿ ಇದ್ದಾರೆ. ಮತ್ತು
ನಿಮ್ಮ ಪ್ರಕಾರ ಎಷ್ಟು ಗೆಲ್ಲುವ ಸರ್ ಇಪ್ಪತ್ತೆಂಟರಲ್ಲಿ?
ಇಪ್ಪತ್ತಂತರೂ ನಾವು ಗೆಲ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ.
ಹಂಡ್ರೆಡ್ ಪರ್ಸೆಂಟ್.
ನಾನಂತರೂ ನನ್ನ ಕ್ಷೇತ್ರದ ನಾನು ಒಂದು ರೌಂಡ್ ಮಾಡಿ ಹೋಗಿದ್ದೆ, ನಿಮ್ಗೆ ಗೊತ್ತೂ ಇದೆ. ನಮ್ಮ ಗ್ಯಾರಂಟಿ ಸಮಾವೇಶ ಮಾಡಿದ್ವಿ, ಕಾರ್ಯಕರ್ತರದು ಮಾಡಿದ್ವಿ, ಇನ್ನೂ ಉಳಿದವ್ರು ಮಾಡಿದಾರೆ ಇಲ್ಲಿ ಗೊತ್ತಿಲ್ಲ ನನಗೆ. ನಾನು ಅದಕ್ಕಿಂತ ಪೂರ್ವದಲ್ಲೇ ನನ್ನ ಕ್ಷೇತ್ರದ್ದು ಪ್ರಚಾರ ನಾವು ಮಾಡಿದ್ದೀವಿ. ಮತ್ತು ರಾಜು ಆಲ್ಗೂರು ಅವರು ಭಾಳ ದಿವಸದಿಂದ ಲೋಕಸಭೆ ಅಭ್ಯರ್ಥಿ ಆಗಬೇಕನ್ನೋ ಆಸೆ ಇತ್ತು ನಮ್ಮದು. ಅವ್ರು ಹೋದ ಸರ್ತಿ ಒಲ್ಲೆ ಅಂದಿದ್ರು. ಈ ಸರ್ತಿ ಅವರಾಗೆ ಮನಸ್ಸು ಮಾಡಿದಾರೆ ಅಂದರೆ ಖಂಡಿತ ಅವ್ರ ಗೆಲುವು ಆಗ್ತದೆ. ಯಾಕಂದ್ರೆ ಅವರೇ ಸ್ವಂತವಾಗಿ ನಾನು ಅಭ್ಯರ್ಥಿ ಆಗ್ತೀನಿ ಅಂತಕ್ಕಂಥ ಇಚ್ಛಾ ಶಕ್ತಿ ನಮ್ಮ ಮುಂದೆ ವ್ಯಕ್ತಪಡಿಸಿದ್ರು ಅವರು.
ಸರ್, ಈಗ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಎಲೆಕ್ಷನ್ದು ಬಾಗಲಕೋಟೆದು ಪ್ರಿಪರೇಷನ್ ಸರ್ ಹೆಂಗದ ಸರ್ ಏನು?
ನೋಡ್ರಿ, ಇಲೆಕ್ಷನ್ ಬಾಗಲಕೋಟೆ ಅನ್ನೋದಿಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ಸು ಬೇರೆ ಎಲ್ಲ ರಾಜ್ಯಗಳಕ್ಕಿಂತಲೂ ಇಲ್ಲಿ ಒಳ್ಳೇದು ಮಾಡುತ್ತೆ. ಕಾರಣ ಇಷ್ಟೇ, ಇಲ್ಲಿ ನಮ್ಮ ಸರ್ಕಾರ ಎಂಟು ತಿಂಗಳಿನಲ್ಲಿ ಏನು ಜನರಿಗೆ ಭರವಸೆ ಕೊಟ್ಟಿದ್ವಿ ಅವೆಲ್ಲ ಈಡೇರಿಸಿದ್ದೀವಿ. ಇದು ಮೊದಲನೇ ಕ್ರೆಡಿಟ್ ನಮಗೆ. ಎರಡನೇದು, ಲೋಕಸಭೆ ಚುನಾವಣೆಯಾಗಿ ಯಾವಾಗ ಯಾವಾಗ ಬಂದದೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಜೀವ ತುಂಬಿರ್ತಕ್ಕಂಥ ರಾಜ್ಯ ಕರ್ನಾಟಕ. ಅದು ದಿವಂಗತ ಇಂದಿರಾ ಗಾಂಧಿಯವರು ಇದ್ದಾಗಿರಲಿ, ಇವತ್ತು ಹಾಲಿ ಸೋನಿಯಾ ಗಾಂಧಿಯವರು ಇದ್ದಾಗಿರಲಿ, ಅವರು ಯಾವಾಗಲೂ ಕೂಡ ಈ ರಾಜ್ಯ ಕಾಂಗ್ರೆಸ್ಸಿನ ಪರ ಒಲವು ತೋರಿರ್ತಕ್ಕಂಥದ್ದು ಮತ್ತು ಜಾತ್ಯತೀತ ರಾಜ್ಯ, ತಿಳುವಳಿಕೆ ಉಳ್ತಕ್ಕಂಥ ರಾಜ್ಯ, ಅದು ಒಂದು ಭರವಸೆ ಇದೆ ನಮಗೆ.
ಸರ್, ಈ ಮೋದಿ ಹವಾದ ಜಾಸ್ತಿ ಚರ್ಚೆ ಆಗ್ತಾ M P election.
ನೋಡ್ರಿ, ನೀವು ಮೋದಿ ಹವಾ ನೀವು ಮೀಡಿಯಾದವರೇ ಕ್ರಿಯೇಟ್ ಮಾಡ್ತಾ ಇದ್ದೀರಿ. ನೀವು ಪ್ರತಿಯೊಂದು ಕುಂತರೂ ಮೋದಿ ತೋರಿಸ್ತೀರಿ, ನಿಂತರೂ ಮೋದಿ ತೋರಿಸ್ತೀರಿ, ಅಡ್ಡಾಡಿದ್ರು ಮೋದಿನೇ ತೋರಿಸ್ತೀರಿ. ಬೇರೆ ಯಾರೂ ಭೂಮಿ ಮೇಲೆ ಅಡ್ಡಾಡೋದಿಲ್ಲ. ಅವ್ರು ಸಮುದ್ರ ಮೇಲೆ ಹೋದ್ರೂ ಬೋದ್ ಮೋದಿನೇ ಬರ್ತಾರೆ, ಕಸ ಹುಡುಗಿದ್ರು ಮೋದಿನೇ ಬರ್ತಾರೆ. ದೇಶನಾಗ ಮತ್ತೊಬ್ಬರು ಬದುಕಿದಾರೆ ಅನ್ನೋದರ ನೀವು ಇತಿಹಾಸನೂ ಮುಚ್ಚಿಬಿಡ್ತಾ ಇದ್ದೀರಿ.
ಹಂಗೆ ಮೋದಿ ಹವಾ ಏನಿಲ್ಲ ಅಂತಾರೆ ಸರ್?
ಮೋದಿ ಹವಾ ಇರ್ಬೋದು, ಅವರೊಬ್ಬರು ಒಳ್ಳೆಯವ್ರು ಇರ್ಬೋದು, ಬಟ್ ಇಲ್ಲಿ ಐದುನೂರ ಇಪ್ಪತ್ನಾಲ್ಕು ಜನರನ್ನು ಆರಿಸ್ಬೇಕಾದ್ರೆ ಸ್ಥಾನಿಕ ಆದ್ಯತೆಗಳು ಕೂಡ ಜನ ನೋಡ್ತಾರೆ. ಪ್ರಜಾಪ್ರಭುತ್ವದಲ್ಲಿ ವಿರೋಧಿ ಪಕ್ಷನೇ ಇರಬಾರ್ದು ಅನ್ನೋ ಮಟ್ಟಕ್ಕೆ ನೀವು ಪ್ರಚಾರ ಮಾಡಿದರೆ ಪ್ರಜಾಪ್ರಭುತ್ವ ಹೆಂಗೆ ಉಳಿತದೆ? ಉಳಿಸ್ಬೇಕನ್ನೋ ಭಾವನೆ ನಿಂಬಲ್ಲಿ ಇರಬೇಕಲ್ಲ. ಎಂದಾದರೂ E D, I B, ಏನು ಎಸ್ ಬಿ ಐ ಬ್ಯಾಂಕು ಈ ಮಟ್ಟಕ್ಕೆ ಉಪಯೋಗ ಆಗಿದ್ದು ಎಲ್ಲರ ಇತಿಹಾಸ ಇತ್ತು. ಸುಪ್ರೀಂ ಕೋರ್ಟ್ ಹೇಳಿದ್ರು ನೀವು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ನಮಗದು ಭಾಳ ನೋವದೆ.
ಸರಿ.
ಎಸ್ ಬಿ ಐ ಬಗ್ಗೆ ಎಷ್ಟು ಹೇಳ್ತಾ ಇದೆ ಸುಪ್ರೀಂ ಕೋರ್ಟು, ಒಬ್ಬರಾದರೂ ನೀವು ಕ್ಯಾರಿ ಔಟ್ ಮಾಡ್ತೀರಾ? ಅದು ಜನರಿಗೆ ಗೊತ್ತಾಗ್ತದ? ಮೋದಿ ಯಾವುದ್ರ ಬೀಚ್ ಮೇಲೆ ಹೋದರೂ ತೋರಿಸ್ತೀರಿ, ಸಮುದ್ರದಾಗ ಹೋದರೂ ತೋರಿಸ್ತೀರಿ, ಯಾವನೋ ಒಬ್ಬನ ಜೋಡಿ ಅಲ್ಲಿ ಹಾರಾಡಿದರೂ ತೋರಿಸ್ತೀರಿ.
ದೆಹಲಿ ಸಿ ಎಂ ಕೇಜ್ರಿವಾಲ್ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಸರ್ ಎಲೆಕ್ಷನ್.
ಅದು ಭಾಳ ದುರಾದೃಷ್ಟಕರ. ಇಲ್ಲಿ ನೋಡಿ, ಯಾವುದೇ ಲೀಡರ್ ಆಫ್ ಅಪೋಸಿಷನನ್ನು ಅದು ನಮ್ಮವ್ರು ತಪ್ಪು ಮಾಡಲಿ, ಅವ್ರು ತಪ್ಪು ಮಾಡಲಿ, ಈ ದೇಶದೊಳಗೆ ಪ್ರತಿಯೊಬ್ಬ ವಿರೋಧಿ ಪಕ್ಷದ ನಾಯಕರನ್ನು ಈ ರೀತಿ ಹೀಯಾಳಿಸ್ತಕ್ಕಂಥದ್ದು ಅದು ಸಂದರ್ಭ ಕೂಡ ಅಲ್ಲ. ಈಗ ನಿಮ್ಗೆ ಗೊತ್ತಿದೆ, ಕಾಂಗ್ರೆಸ್ಸಿನ ಅಕೌಂಟ್ ಸೀಸ್ ಮಾಡೋಕೆ ಇದೇ ಅಪ್ರಾಪ್ರೇಟ್ ಟೈಮಾ? ಬೇರೆ ಟೈಮ್ ಇತ್ತಲ್ಲ, ಐದು ವರ್ಷ ಇತ್ತು, ಹತ್ತು ವರ್ಷದಿಂದ ಅವರೇ ಇದ್ದರು. ಅವಾಗ ಯಾಕೆ ಇವ್ರು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ತುಂಬಿಲ್ಲ ಅನ್ನೋದು ಗೊತ್ತಾಗಲಿಲ್ಲ. ಇವೆಲ್ಲ ಭಾಳ ದುರದೃಷ್ಟಕರ ನನಗನ್ಸೋ ಮಟ್ಟಿಗೆ. ಇದು ಭಾಳ ನೋವಿನ ಸಂಗತಿ. ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಅಪೋಸಿಷನ್ನೇ ಉಳಿಬಾರ್ದು ಅನ್ನುವಂಥ ಸ್ಥಿತಿಗೆ ಈ ದೇಶ ಬಂದರೆ ಈಗ ಏನು ರಷ್ಯಾದಲ್ಲಿ ಆಗಿದೆ ಅದು ಇಲ್ಲಿ ಆಗ್ತದೆ.
ಎಲೆಕ್ಟ್ರಲ್ ಬಾಂಡ್ ಬಗ್ಗೆ.
ಇಲೆಕ್ಟ್ರಲ್ ಬಾಂಡ್ ಬಗ್ಗೆ ನಾನು ಯಾಕೆ ಹೇಳ್ಬೇಕ್ರಿ? ಸುಪ್ರೀಂ ಕೋರ್ಟೇ ಹೇಳ್ತಾ ಇದೆ, ನೀವೇ ಮೀಡಿಯಾದವ್ರು ಅದನ್ನು ಪ್ರಚಾರ ಮಾಡ್ತಾ ಇಲ್ಲ. ಬರೇ ಮೋದಿಯವರು ವಾರಣಾಸಿಗೆ ಬಂದರೆ ಪ್ರಚಾರ ಆಗ್ಬಿಡುತ್ತೆ, ಬೆಂಗಳೂರಿಗೆ ಬಂದರೆ ಪ್ರಚಾರ ಆಗ್ಬಿಡ್ತದೆ, ಇಡೀ ದಿವಸ ಅವ್ರದ್ದೇ ಇರ್ತದೆ.